ಹಾಯ್ ಫ್ರೆಂಡ್ಸ್, ನಾವಿವತ್ತು second PUC ಅಕೌಂಟೆನ್ಸಿಯಲ್ಲಿ ಸುಲಭವಾಗಿ product method ಮೇಲೆ 6 ಅಂಕಗಳನ್ನು ಗಳಿಸುವುದು ಹೇಗೆ ಎಂಬುದನ್ನು ತಿಳಿಯೋಣ. ಮೊದಲಿಗೆ ಇಲ್ಲಿ ಫಾರ್ಮೆಟ್ ಬರ್ತದೆ. ಫಾರ್ಮೆಟ್ ಏನಿದೆ? Date, drawings amount, outstanding month, total product. ಇಲ್ಲಿ ಡೇಟು ಮತ್ತು ಡ್ರಾವಿಂಗ್ಸ್ ಅಮೌಂಟನ್ನು ಕೊಟ್ಟಿರ್ತಾರೆ. ಔಟ್ಸ್ಟ್ಯಾಂಡಿಂಗ್ ಮಂತು ಮತ್ತು ಟೋಟಲ್ ಪ್ರಾಡಕ್ಟನ್ನು ಕಂಡು ಹಿಡ್ಕೊಡ್ಬೇಕಾಗ್ತದೆ. ಪ್ರಶ್ನೆ ಹೀಗಿದೆ. ಇಲ್ಲಿ ಅಮೌಂಟ್ಗಳನ್ನು ಮತ್ತು ಕೊಟ್ಟಿರ್ತಕ್ಕಂಥ ಮಂತ್ಗಳನ್ನು ಗಮನದಲ್ಲಿಟ್ಕೊಳ್ಬೇಕು. ಜೊತೆಗೆ ಇಲ್ಲಿ ಇಯರ್ ಎಂಡಿಂಗ್ ಮಂತ್ಗಳನ್ನು ಗಮನದಲ್ಲಿಟ್ಕೊಂಡು ನಾವು ಈ ಪ್ರಾಬ್ಲಮನ್ನು ಬಿಡಿಸಬೇಕಾಗ್ತದೆ. ಹಾಯ್ ಫ್ರೆಂಡ್ಸ್, ಮೊದಲಿಗೆ ನಾವು ಇಲ್ಲಿ ಹೆಡ್ಲಿಂಗನ್ನು ಬರೆದುಕೊಳ್ಬೇಕಾಗ್ತದೆ. Interest on Ajay and drawings year ending on 31st March 2023 under product method. ಇಲ್ಲಿ ಪ್ರಾಡಕ್ಟ್ ಮೆಥಡ್ ಮೇಲೆ ಬಿಡಿಸಬೇಕಾಗ್ತದೆ. ಡೇಟ್ಗಳನ್ನು ಕೊಟ್ಟಿರ್ತಾರೆ ಮತ್ತು ಡ್ರಾವಿಂಗ್ಸ್ ಅಮೌಂಟ್ಗಳನ್ನು ಕೊಟ್ಟಿರ್ತಾರೆ. ಡೇಟ್ ಕಾಲಮ್ನಲ್ಲಿ ಕೊಟ್ಟಿರ್ತಕ್ಕಂತಹ ಡೇಟ್ಗಳನ್ನು ಬರೆದುಕೊಳ್ಬೇಕು. ಅಮೌಂಟ್ ಕಾಲಮ್ನಲ್ಲಿ ಕೊಟ್ಟಿರ್ತಕ್ಕಂಥ ಅಮೌಂಟ್ಗಳನ್ನು ಬರೆದುಕೊಳ್ಬೇಕು. ಔಟ್ಸ್ಟ್ಯಾಂಡಿಂಗ್ ಮಂತು ಮತ್ತು ಟೋಟಲ್ ಪ್ರಾಡಕ್ಟನ್ನು ಹೇಗೆ ಕಂಡುಹಿಡಿಬೇಕಂತಂದರೆ, ಇಲ್ಲಿ ಏನು ಡೇಟ್ಗಳನ್ನು ಕೊಟ್ಟಿರ್ತಲ್ಲ, ಈ ಡೇಟ್ದಿಂದ ಇಯರ್ ಎಂಡಿಂಗ್ವರೆಗೆ ಅಂತಂದರೆ 31 ಮಾರ್ಚ್ವರೆಗೆ ಎಷ್ಟು ಮಂತ್ಗಳು ಬರ್ತಾವಲ್ಲ, ಆ ಮಂತೇ ಔಟ್ಸ್ಟ್ಯಾಂಡಿಂಗ್ ಮಂತ್ ಆಗಿರ್ತದೆ. ಅಂತಂದರೆ ಇಲ್ಲಿ 1ನೇ ತಾರೀಕು ಹಿಡಿದಿದ್ದರಿಂದ ನಾವು ಈ 6 ಮಂತನ್ನು ಕೌಂಟ್ ಮಾಡಬೇಕಾಗ್ತದೆ. 6th, 7th month, 8th month, 9th month, 10th month, 11th month, 12th month ಮತ್ತು first month, second month, third month. ಹೀಗಾಗಿ 10 ಮಂತ್ ಆಗುತ್ತವೆ. ಹೀಗಾಗಿ 10 ಮಂತ್. ಆನಂತರ 9th, 30th 9th ಇದೆ. 30th 9 ಇರೋದ್ರಿಂದ 9 ಮಂತನ್ನು ಕನ್ಸಿಡರ್ ಮಾಡಲ್ಲ. 10th, 11th, 12th, first, second, third ಎಷ್ಟು ಮಂತ್ ಆಯಿತು? 6 ಮಂತ್ ಆಯ್ತದ. 6 ಮಂತ್ ಆಯಿತು. ಇಲ್ಲಿ ಔಟ್ಸ್ಟ್ಯಾಂಡಿಂಗ್ ಮಂತ್ 6 ಬರೆದಿದ್ದಾರೆ. 30th 11 ಇದೆ. 11 ಮಂತು 30th ಆಗಿದ್ರೆ 11 ಕ್ಲೋಸ್ ಆಗುತ್ತೆ. ಹೀಗಾಗಿ 11 ಮಂತನೇ ಹಿಡಿದು ಕನ್ಸಿಡರ್ ಮಾಡಲ್ಲ. 12th, first, second, third ಅಂತಂದರೆ ಜನವರಿ, ಫೆಬ್ರವರಿ, ಮಾರ್ಚು ಮತ್ತು ಡಿಸೆಂಬರು ಎಷ್ಟಾಯಿತು? 4 ಮಂತ್ ಆಯಿತು. 4 ಅಂತ ಬರೆದಿದ್ದಾರೆ. ಇಲ್ಲಿ 1/1/2023 ಇದೆ. ಮೊದಲನೇ ಮಂತನ್ನು ಕನ್ಸಿಡರ್ ಮಾಡಲಾಗುತ್ತದೆ. ಅಂತಂದರೆ ಜನವರಿ, ಫೆಬ್ರವರಿ, ಮಾರ್ಚ್ ಎಲ್ಲಿ ಎಷ್ಟು ಮಂತ್ ಆಯಿತು? 3 ಮಂತ್ ಆಯಿತು. ಮಾರ್ಚ್ವರೆಗೆ 3 ಮಂತ್ ಆಯಿತು. ಹೀಗಾಗಿ ಔಟ್ಸ್ಟ್ಯಾಂಡಿಂಗ್ ಮಂತೆಲ್ಲ ಹೀಗೆ ಕೌಂಟ್ ಮಾಡಿ ನಾವಿಲ್ಲಿ ಹಚ್ಕೊಳ್ಬೇಕಾಗುತ್ತದೆ. ಈ ಹಚ್ಕೊಂಡಂಥ ಮಂತ್ಗಳನ್ನು ಈ ಹಚ್ಕೊಂಡ ನಂತರ ಏನು ಮಾಡಬೇಕು? ಟೋಟಲ್ ಪ್ರಾಡಕ್ಟನ್ನು ಕಂಡು ಹಿಡ್ಕೊಳ್ಬೇಕಾಗ್ತದೆ. ಟೋಟಲ್ ಪ್ರಾಡಕ್ಟ್ ಅಂತ ಅನ್ನ ಹೇಗೆ ಕಂಡು ಹಿಡ್ಕೊಳ್ಳೋದು ಅಂತಂದರೆ, ಈ ಔಟ್ಸ್ಟ್ಯಾಂಡಿಂಗ್ ಮಂತ್ಗೆ ಮತ್ತು ಕೊಟ್ಟಿರ್ತಕ್ಕಂಥ ಡ್ರಾವಿಂಗ್ಸ್ ಅಮೌಂಟ್ಗೆ ಇಂಟು ಮಾಡಿದರೆ ಟೋಟಲ್ ಪ್ರಾಡಕ್ಟ್ ಕಂಡು ಹಿಡ್ಕೊಳ್ಬೋದು. 10 ಇಂಟು 4,000 ಮಾಡಿದರೆ 40,000 ಆಗುತ್ತದೆ. 6 ಇಂಟು 6,000 ಮಾಡಿದರೆ 36,000 ಆಗ್ತದೆ.
4 ಇಂಟು 2,000 ಮಾಡಿದರೆ 8,000 ಆಗ್ತದೆ. 3 ಇಂಟು 3,000 ಮಾಡಿದರೆ 9,000 ಆಗ್ತದೆ. ಈ ಟೋಟಲ್ ಪ್ರಾಡಕ್ಟನ್ನು ಎಲ್ಲವನ್ನು ಕೂಡಿಸಿದರೆ ನಮಗೆ ಟೋಟಲ್ ಪ್ರಾಡಕ್ಟ್ ಸಿಗ್ತದೆ 93,000. Total product is equal to 93,000 ಆಗಿದೆ. ಈಗ ಏನು ಮಾಡಬೇಕಾಗ್ತದೆ? ಒಂದು ಫಾರ್ಮುಲಾಸ್ ಬರ್ತದೆ. ಫಾರ್ಮುಲಾ ಏನಂತಂದರೆ, interest on drawings is equal to total product into rate into 1/12. ಹೀಗೆ ಅದು ಏನು ಮಾಡಬೇಕು? ಈ ಟೋಟಲ್ ಪ್ರಾಡಕ್ಟ್ ಎಷ್ಟಿದೆ? 93,000 ಇದೆ. 93,000. ಮತ್ತು ಏನು ಮಾಡಬೇಕು? ಪರ್ಸೆಂಟೇಜ್ ಎಷ್ಟಿದೆ? 8% ಇದೆ.